So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ಧ್ರುವಂತ್ ವರ್ಸಸ್ ಗಿಲ್ಲಿ ಒಂದು ಫೈಟ್ ಇದೆ, ಅದು ಕೂಡ ಟಾಸ್ಕಲ್ಲಿ. ಆ ಟಾಸ್ಕ್ ಏನಕ್ಕೆ, ಯಾರು ಗೆದ್ರು, ಏನು ಕತೆ ಎಲ್ಲದ್ರ ಬಗ್ಗೆ ಡೀಟೇಲ್ ಮಾತಾಡೋಣ. ಇವಾಗ ಪ್ರೋಮೋ ಹೋಗೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಧ್ರುವಂತ್ ಹಾಗೂ ಅವರು ಸೂಚಿಸುವ ಒಬ್ಬ ಸದಸ್ಯ
ಒಬ್ಬರು
ಗಿಲ್ಲಿ
ಇಲ್ಲಿ
ಮುಂದಿನ ಟಾಸ್ಕ್ ನಲ್ಲಿ ಆಡಬೇಕು.
ಅವರ ಕಾಮಿಡಿ ಒಂದು ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಟಾಸ್ಕ್ ಅಲ್ಲಾಗ್ಲಿ ನಿರ್ಧಾರಗಳನ್ನ ತಗೊಳ್ಳೋದಲ್ಲಾಗ್ಲಿ ಅವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅಷ್ಟಾಗಿ ನಾನು
ಸೂಪರ್ ಸೂಪರ್ ಧ್ರುವ.
ಹೌದಾ,
ನೋಡಿಲ್ಲ. ಎಲ್ಲ ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ.
ಟಾಸ್ಕ್ ನಲ್ಲಿ ಸೋಲುವ ಸದಸ್ಯರು ಮೊದಲ ಟಿಕೆಟ್ ಪಡೆಯಲು ನಡೆಯುವ ಮುಂದಿನ ಟಾಸ್ಕ್ ಗಳಿಂದ ಔಟ್ ಆಗುತ್ತಾರೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಇಂಟ್ರೆಸ್ಟಿಂಗ್ ಆಗಿದೆ. ಏನನ್ನಿಸ್ತು ಗೈಸ್ ಪ್ರೋಮೋ ನೋಡಿ, ಯಾರು ಗೆದ್ದಿರ್ಬೋದು, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ, ಮುಂದೆ ತಿಳಿಸ್ಕೊಡ್ತೀನಿ. ಜೊತೆಗೆ ಇವಾಗ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಳ್ಳೆ ಟಾಸ್ಕ್ಗಳಂತೂ ಸಿಗುತ್ತೆ ನೋಡೋದಕ್ಕೆ ಅಂತ ಕೂಡ ಹೇಳ್ಬೋದು. ಈ ವಾರ ಕಂಪ್ಲೀಟ್ಲಿ ಟಾಸ್ಕ್ ಹೋಗುತ್ತೆ. ನಿನ್ನೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಮುಗ್ದಿದೆ ಆ್ಯಂಡ್ ವೋಟಿಂಗ್ ಓಪನ್ ಆಗಿದೆ. ವೋಟ್ ಮಾಡಿ, ತುಂಬ ಕ್ರೂಷಿಯಲ್ ಇದೆ ಈ ವಾರ. ಸೊ ಎಲ್ಲರೂ ಕೂಡ ಮಿಸ್ ಮಾಡದೆ ವೋಟ್ ಮಾಡಿ, ಓಕೆನಾ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಇವಾಗ ಟಿಕೆಟು ಟಾಪ್ ಸಿಕ್ಸ್ ಅಂತ ಹಾಕಿದ್ದಾರೆ, ಅಂದರೆ ಫೈನಲಿಸ್ಟ್ ಅಂತ ಅನ್ಕೋಬೋದು ನಾವು, ಓಕೆನಾ. So ticket top six, so ಈಗ ಟಾಪ್ ಫೈವ್ ಅಂತ ಹೇಳಿದ್ವಲ್ಲ, ಸೊ ಇಲ್ಲ ಟಾಪ್ ಸಿಕ್ಸೇ ಹೋಗ್ತಾ ಇದೆ. ಸೊ ಲಾಸ್ಟಲ್ಲಿ ಸಿಕ್ಸ್ ಮೆಂಬರ್ಸ್ ಇರ್ತಾರೆ. ನಿಮ್ಮ ಪ್ರಕಾರ ಈ ಸೀಸನಲ್ಲಿ ಟಾಪ್ ಸಿಕ್ಸ್ ಯಾರಾಗ್ಬೋದು, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ಇವಾಗ ಟಿಕೆಟು ಟಾಪ್ ಸಿಕ್ಸ್ ಇದೆಯಲ್ಲ, ಸೊ ಫಸ್ಟ್ ಫೈನಲಿಸ್ಟ್ ಆಗುವಂಥ ಒಂದು ಆಪರ್ಚುನಿಟಿ. ಸೊ ಇಲ್ಲಿ ತುಂಬ ಜನಕ್ಕೆ ಇದು ಕ್ರೂಷಿಯಲ್ ಇದೆ ಅಂತ ಹೇಳ್ಬೋದು. ಇವಾಗ ಕೆಲವು ವಿಷಯಗಳಾಗಿದ್ದನ್ನೆಲ್ಲ ನೋಡಿದಾಗ ಯಾವ ಥರ ಬೇಕಾದ್ರೂ ಆಗ್ಬೋದು. ಸೊ ಇವಾಗ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ಯಾರ್ಯಾರಿದ್ದಾರೆ, ಸೇಫಾಗಿ ನಾವು ಫೈನಲಿಸ್ಟ್ ಆಗಬೇಕು ಅಂದರೆ ಈಗ ಇಲ್ಲಿವರೆಗೂ ಕಷ್ಟಪಟ್ಟು ಬಂದಿದ್ದಾರೆ. ಇವಾಗ ಏನೇ ಬಂದಿರೂ ಕೂಡ ಇವಾಗ ಏನು ಬೇಕಾದ್ರೂ ಆಗ್ಬೋದು. ಎಲ್ಲ ಒಂದು ಒಳ್ಳೆ ಕಾಂಪಿಟೇಷನ್ ಇರೋದ್ರಿಂದ ಯಾರು ಬೇಕಾದ್ರೂ ಹೋಗ್ಬೋದು ಫೈನಲಿಸ್ಟ್ಗೆ, ಯಾರು ಬೇಕಾದ್ರೂ ಮನೆಯಿಂದ ಆಚೆ ಕೂಡ ಹೋಗ್ಬೋದು. ಸೊ ಹಿಂಗಿರಬೇಕಾದ್ರೆ ಒಂದು ಒಳ್ಳೆ ಆಪರ್ಚುನಿಟಿನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಇಷ್ಟು ದಿನ ಏನು ಆಟ ಆಡಿದ್ರು ಅದೆಲ್ಲ ಮ್ಯಾಟ್ರು, ಇನ್ನು ಇವಾಗ ಏನು ಆಟ ಆಡ್ತಾರೆ ಈ ವಾರ ಆದರೂ ಕೂಡ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಟಾಸ್ಕ್ನ ತುಂಬ ಚೆನ್ನಾಗಿ ಆಡಬೇಕಾಗುತ್ತೆ. ಇಲ್ಲಿ ಈ ಟಾಪ್ ಸಿಕ್ಸ್ಗೆ ಹೋಗಬೇಕು ಅಂದರೆ ಈ ಟಾಸ್ಕ್ಗಳನ್ನ ಆಡುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಇವಾಗ ನೀವೇ ಹೇಳಿ, ಇಷ್ಟು ಜರ್ನಿ ಇಷ್ಟು ಕಷ್ಟಪಟ್ಕೊಂಡು ಬಂದಿದ್ದಾರೆ, ಎಲ್ಲರೂ ಅವ್ರದ್ದೇ ಆದರೂ ಒಂದು ರೀತಿಲಿ ಕಷ್ಟಪಟ್ಕೊಂಡು ಬಂದಿದ್ದಾರೆ, ಓಕೆನಾ. ಕೆಲವೊಬ್ರು ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು, ಮಿಕ್ಸ್ ಇರ್ಬೋದು, ಏನೇ ಇರ್ಬೋದು, ಓಕೆನಾ. ಬಟ್ ಕಷ್ಟ ಅಂತೂ ಪಟ್ಟಿದ್ದಾರೆ, ಖಂಡಿತವಾಗ್ಲೂ ಪಟ್ಟಿದ್ದಾರೆ. ಸೊ ಇಷ್ಟು ಇಲ್ಲಿವರೆಗೂ ಬಂದುಬಿಟ್ಟು ಫೈನಲಿಸ್ಟಿಂದ ತಪ್ಪಿಸ್ಕೊಂಡು ಹೋಗೋದಿದೆಯಲ್ಲ ಆಚೆ, ಅಂದರೆ ಫೈನಲಿಸ್ಟ್ಗೆ ಹೋಗದಂತೆ ಹೋಗೋದಿದೆಯಲ್ಲ, ತುಂಬ ನೋವು ಕೊಡುತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಇವಾಗ ಟಾಸ್ಕ್ಗಳನ್ನ ಗೆಲ್ಲೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಮತ್ತು ಲಾಸ್ಟ್ಗೆ ಫೈಟ್ ಬೀಳುತ್ತೆ ಧನುಷ್ ವರ್ಸಸ್ ಯಾರು ಇವಾಗ ಎಲ್ಲ ಟಾಸ್ಕ್ಗಳನ್ನ ಗೆಲ್ಕೊ ಗೆದ್ಕೊಂಡು ಹೋಗ್ತಾರೋ ಅವ್ರಿಗೆ ಅಲ್ಲಿ ಗೆಲ್ಲೋದು ತುಂಬ ಇಂಪಾರ್ಟೆಂಟ್ ಆಗಿದೆ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಣ. ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಟಿಕೆಟು ಟಾಪ್ ಸಿಕ್ಸ್ ಅಂತ ಕೂಡ ಕೊಟ್ಟಿದ್ದಾರೆ. ಇದಾದಮೇಲೆ ಧ್ರುವಂತ್ ಅವ್ರಿಗೆ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಇರುವಂಥದ್ದು, ಅವರು ಗಿಲ್ಲಿನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅದು ಕ್ಲಿಯರಾಗಿ ಪ್ರೊಮೋದಲ್ಲಿ ಗೊತ್ತಾಗುತ್ತೆ. ಇದಾದಮೇಲೆ ಟಾಸ್ಕ್ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ, ಒಂದು ನಿಮಗೆ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಇಲ್ಲಿ ಬಾಲ್ನ ಇಲ್ಲಿ ಮೇಡೆ ಹಿಂಗೆ ಇದೆಯಲ್ಲ, ಸೊ ಅಲ್ಲಿಗೆ ಹಾಕಬೇಕಾಗತ್ತೆ. ಮತ್ತು ಆ ಕಡೆಯಿಂದ ಬಂದಾಗ ಅದನ್ನು ಕ್ಯಾಚ್ ಕೂಡ ಇಟ್ಕೋಬೇಕಾಗತ್ತೆ, ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇದು ತುಂಬ ಇಂಪಾರ್ಟೆಂಟ್ ಇದೆ. ಅದಾದಮೇಲೆ ನೀವು ಇಲ್ಲಿ ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ, ಇಲ್ಲಿಗೆ ಹೊಡಿಬೇಕಾಗತ್ತೆ, ಹೊಡೆದಿರೋದು ಅಂಟ್ಕೋಬೇಕಾಗತ್ತೆ. ಸೊ ಹೊಡೆದಷ್ಟೇ ಕಚ್ಕೊಳ್ಳೋದಿಲ್ಲ ಅದು. ಸೊ ಸಿಕ್ಕಾಪಟ್ಟೆ ಕಷ್ಟ ಕೂಡ ಇರುತ್ತೆ. ಇಲ್ಲಿ ಧ್ರುವಂತ್ ಕೂಡ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದು ನಾವು ನೋಡ್ತೀವಿ, ಅದು ಕಚ್ಕೊಳ್ಳೋದೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಬಟ್ ಇನ್ನೊಂದು ಕಡೆ ಗಿಲ್ಲಿಯವರು ಅಂತ ಬಂದಾಗ ತುಂಬ ಬಾಲ್ಗಳನ್ನ ಹೊಡೆದಿದ್ದಾರೆ, ಅದು ಕಚ್ಕೊಂಡು ಕೂಡ ಇದೆ. ಸೊ ಅಂದರೆ ಇಲ್ಲಿ ನಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಓಕೆ ಇಲ್ಲಿ ಪಕ್ಕ ಗಿಲ್ಲಿ ಅವರು ಜಾಸ್ತಿ ಲೀಡಲ್ಲಿದ್ದಾರೆ, ಅವರೇ ಗೆಲ್ಲುವಂಥ ಚಾನ್ಸ್ಗಳು ಜಾಸ್ತಿ ಇರುತ್ತೆ ಅಂತ. ಬಟ್ ಅವ್ರ ಲೈವ್ ಅಪ್ಡೇಟ್ಗಳು ನೋಡಿರೋ ಗೊತ್ತಿರುತ್ತೆ ಗಿಲ್ಲಿ ಅವರು ಈ ಆಟದಲ್ಲಿ ಸೋತಿದ್ದಾರೆ. ಹೆಂಗೆ ಸೋತರು ಏನು ಕತೆ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಆಡಿದ್ರು, ಫೈಟ್ ಅಂತೂ ಪಕ್ಕ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಧ್ರುವಂತ್ ಅವರ ಕಮ್ಬ್ಯಾಕ್ ಸಖತ್ತಾಗಿತ್ತು ಅಂತ ಕೂಡ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಇವಾಗ ನಿಮಗೆ ಇಲ್ಲಿ ಕೊಡ್ ನೋಡ್ತೀನಿ ತೋರಿಸ್ತೀನಿ ನೋಡಿ, ಟಿಕೆಟ್ ಟು ಟಾಪ್ ಸಿಕ್ಸ್ ಕಂಟೆಂಡರ್ಶಿಪ್ ಅಂತ ಹಾಕಿದ್ದಾರೆ, ಓಕೆನಾ. ಅಂದರೆ ಫಸ್ಟ್ ಫೈನಲಿಸ್ಟ್ ಅಂತ ಲೆಕ್ಕ ಬರುತ್ತೆ. ಇವಾಗ ಧನುಷ್ ಅವರು ಫೈನಲಿಸ್ಟ್ ಆಗಿಲ್ಲ. ಇಲ್ಲಿ ನೀವು ಕ್ಲಿಯರಾಗಿ ನೋಡ್ಬೋದು, ಟಾಪ್ ಸಿಕ್ಸ್ ಕಂಟೆಂಡರ್ಶಿಪ್ ಅಂತ ಬಂದಾಗ ಅಲ್ಲಿ ಕಂಟೆಂಡರ್ಶಿಪ್ ಫೈನಲಿಸ್ಟ್ ಅಂತಲ್ಲ, ಕಂಟೆಂಡರ್ಶಿಪ್ ಅಂತ ಇರುವಂಥದ್ದು, ಅಲ್ಲಿ ರೈಟ್ ಮಾರ್ಕ್ ಇರುವಂಥದ್ದು ಧನುಷ್ ಅವ್ರಿಗೆ, ಓಕೆನಾ. ಆ್ಯಂಡ್ ಗಿಲ್ಲಿ ಇಂಟು ಮಾರ್ಕ್ ಬಂದಿದೆ. ಸೊ ಇವಾಗ ಈ ಕಂಟೆಂಡರ್ಶಿಪ್ ಏನು ಒಂದು ನಡೀತಾ ಇದೆ, ಇದರಿಂದ ಆಚೆ ಉಳಿದಿದ್ದಾರೆ, ಓಕೆನಾ. ಬಟ್ ಅವ್ರ ವೋಟಿಂಗಿಂದ ಬರ್ದೇ ಬರ್ತಾರೆ, ಅದು ತೈಶಕ್ಕೆ ಹೋಗ್ಬಿಡ್ರಿ ಬಿಡಿ, ಇದೇನು ಮ್ಯಾಟ್ರು ಆಗೋದಿಲ್ಲ ಗಿಲ್ಲಿಗೆ. ಬಟ್ ಇಲ್ಲಿ ನೀವು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಬೇಕಾದೇನೆಂದರೆ, ಇವಾಗ ಇಷ್ಟೆಲ್ಲ ಆದರೂ ಕೂಡ ಸ್ಟಿಲ್ ಧನುಷ್ ಅವ್ರಿಗೆ ಇದು ಧ್ರುವಂತ್ ಅವ್ರಿಗೆ ರೈಟ್ ಮಾರ್ಕ್ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದರೆ ಇವಾಗ ತಿರ್ಗಾ ಇವ್ರು ಗೆದ್ದಿದ್ದಾರಲ್ವ, ನೆಕ್ಸ್ಟ್ ಚೂಸ್ ಮಾಡೋ ರೀತಿ ಇರುತ್ತೆ ಅನ್ಕೋತೀನಿ. ಸೊ ನೆಕ್ಸ್ಟ್ ಸ್ಪರ್ಧೆಗಳನ್ನ ಚೂಸ್ ಮಾಡಿದಾಗ ಅವ್ರಿಗೆ ಯಾರು ಗೆಲ್ತಾರೆ ಹಂಗೆ ಒಬ್ಬೊಬ್ಬರು ಎಲಿಮಿನೇಟ್ ಆಗ್ತಾ ಹೋಗ್ತಾರೆ. ಲಾಸ್ಟಲ್ಲಿ ಯಾರು ಉಳ್ಕೋತಾರೋ ಅವ್ರಿಗೆ ರೈಟ್ ಮಾರ್ಕ್ ಬರುತ್ತೆ. ಅವಾಗ ಅವರು ಧನುಷ್ ಅವ್ರ ವಿರುದ್ಧ ಗೆದ್ದು ಅವ್ರಿಬ್ಬರಲ್ಲಿ ಯಾರು ಗೆಲ್ತಾರೋ ಅವರು ಫೈನಲಿಸ್ಟ್ ಆಗುವಂಥದ್ದು ಇರುತ್ತೆ ಅನ್ನೋ ರೀತಿ ಕಾಣಿಸ್ತಿದೆ. ಎಪಿಸೋಡ್ ನೋಡೋ ಕ್ಲಾರಿಟಿ ಸಿಗುತ್ತೆ. ಬಟ್ ಇವಾಗ ಏನಪ್ಪ ಅಂದರೆ ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಅದೇ ರೀತಿ ಇರುತ್ತೆ. ಲಾಸ್ಟಲ್ಲಿ ಯಾರೋ ಒಬ್ಬರು ಬರ್ತಾರೆ, ಇನ್ನು ಮಿಕ್ಕಿದ್ದ ಎಷ್ಟು ಎರಡು ಒಟ್ಟು ಆರು ಜನ ಇದ್ದಾರಲ್ವಾ, ಸಿಕ್ಸ್ ಮೆಂಬರ್ಸಲ್ಲಿ ಯಾರೋ ಒಬ್ಬರು ಬರ್ತಾರೆ. ಸೊ ಅವರೊಬ್ಬರು ಧನುಷ್ ವಿರುದ್ಧ ಗೇಮ್ನ ಆಡಬೇಕಾಗುತ್ತೆ. ಸೊ ಅಲ್ಲಿ ಧನುಷ್ ಅವರು ಗೆದ್ದರೆ ಅವ್ರು ಫೈನಲಿಸ್ಟ್ ಆಗ್ತಾರೆ, ಇನ್ನೊಬ್ರು ಯಾರು ಗೆದ್ದರೆ ಅವ್ರು ಫೈನಲಿಸ್ಟ್ ಆಗ್ತಾರೆ. ಆ್ಯಂಡ್ ಇಲ್ಲಿ ಟಾಸ್ಕ್ ಆಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿದೆ. ಇವಾಗ ಟಿಕೆಟು ಫಿನಲ್ಗೆ ಹೋಗುವಂಥದ್ದು ಏನಿದೆ, ಇವಾಗ ಲಾಸ್ಟ್ ಕ್ಯಾಪ್ಟನ್ ಆದ್ರಲ್ವಾ, ಸೊ ಇಲ್ಲಿಂದ ಒಂದು ಅಪರ್ಚುನಿಟಿ ಏನಪ್ಪ ಅಂದರೆ ಲಾಸ್ಟ್ ಗೇಮ್ನ ಆಡುವಂಥದ್ದು ಇರುತ್ತೆ, ಅದ್ರಲ್ಲಿ ಗೆದ್ದರೆ ಇವರು ಫೈನಲಿಸ್ಟ್ ಆಗ್ತಾರೆ. ಆ್ಯಂಡ್ ಇಲ್ಲಿ ತುಂಬ ಜನಕ್ಕೆ ಇದು ಅವಶ್ಯಕತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ರಾಶಿಕಾ, ರಘುವಣ್ಣ ಇವರಿಬ್ಬರಲ್ಲಿ ಯಾರು ಇದನ್ನು ತಗೊಂಡ್ರೆ ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಏನು ಬೇಕಾದ್ರೂ ಆಗ್ಬೋದು, ಸೊ ಹೇಳೋಕ್ಕಾಗಲ್ಲ, ಬೇರೆ ಬೇರೆ ನೇಮ್ಗಳೆಲ್ಲ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಇವ್ರು ಹೋಗ್ಬೋದು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಹಾಗೆ ಹೀಗೆ ಅಂದ್ಕೊಂಡು ನೋಡೋಣ ಏನಾಗುತ್ತೆ ಏನು ಕತೆ ಅಂತ, ಓಕೆನಾ. ಆ್ಯಂಡ್ ಜೊತೆಗೆ ಈ ಪ್ರಮೋದಲ್ಲಿ ಒಂದಿಷ್ಟು ಮಾತುಗಳಿದೆ, ಸೊ ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಡೀಟೇಲ್ ಮಾತಾಡೋಣ ಬನ್ನಿ.
ಧ್ರುವಂತ್ ಹಾಗೂ ಅವರು ಸೂಚಿಸುವ ಒಬ್ಬ
ಆ್ಯಂಡ್ ಧ್ರುವಂತ್ ಅವ್ರಿಗೆ ಯಾಕೆ ಚೂಸ್ ಮಾಡೋಕ್ಕೆ ಅಧಿಕಾರ ಕೊಟ್ಟಿರೋದು ನಂಗೆ ಗೊತ್ತಿಲ್ಲ, ನಿಮಗೇನೋ ಗೊತ್ತಿಲ್ಲ ಹೇಳಿ.
ಸದಸ್ಯ ಮುಂದಿನ
ಗಿಲ್ಲಿ
ಗಿಲ್ಲಿನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ.
ಟಾಸ್ಕ್ನಲ್ಲಿ ಆಡಬೇಕು.
ಆ್ಯಂಡ್ ನೆಕ್ಸ್ಟ್ ಟಾಸ್ಕ್ಗಳನ್ನ ಆಡಬೇಕಾಗುತ್ತೆ. ಆ್ಯಂಡ್ ಈ ವಾರ ಕಂಪ್ಲೀಟ್ ಟಾಸ್ಕ್ಗಳಿರುತ್ತೆ.
ಅವರ ಕಾಮಿಡಿ ಒಂದು ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಟಾಸ್ಕ್ ಅಲ್ಲಾಗ್ಲಿ ನಿರ್ಧಾರಗಳನ್ನ ತಗೊಳ್ಳೋದಲ್ಲಾಗ್ಲಿ
ಸೂಪರ್
ಒಂದೇನು ಹೇಳ್ತಿದಾರಪ್ಪ ಅಂದರೆ, ಇವರು ಮೇನಾಗಿ ಅವರು ಒಂದು ಕಾಮಿಡಿ ಅನ್ನೋದು ಬಿಟ್ಟರೆ ಇನ್ನೇನೂ ಅಲ್ಲ, ಒಂದು ನಿರ್ಧಾರ ತಗೊಳಕ್ಕೆ ಬರಲ್ಲ, ಮತ್ತು ಒಂದು ಟಾಸ್ಕ್ ಚೆನ್ನಾಗಿ ಆಡಲ್ಲ ಅನ್ನೋ ರೀತಿ ಹೇಳ್ತಿದ್ದಾರೆ. ಅದಕ್ಕೆ ಸುಳ್ಳು ಅಂತ ಕೂಡ ಹೇಳ್ಬೋದು, because ನಿರ್ಧಾರಗಳನ್ನು ತುಂಬ ಚೆನ್ನಾಗಿ ತಗೋತಾರೆ, ಅವ್ರ ಪಾಯಿಂಟ್ ಆ್ಯಕ್ಚುಲಿ ತುಂಬ ವ್ಯಾಲಿಡ್ ಆಗಿರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಟಾಸ್ಕ್ಗಳು ಕೂಡ ಆಟ ಆಡಿ ಗೆದ್ದು ಕೂಡ ಆಗಿದೆ. ಬಟ್ ಏನಪ್ಪ ಅಂದರೆ ಎಲ್ಲ ಗೇಮ್ಗಳು ಗೆಲ್ಲಾಕೋದಕ್ಕಾಗಲ್ಲ, ಅದು ಕೂಡ ಮ್ಯಾಟ್ರ್ ಆಗುತ್ತೆ.
ಸೂಪರ್ ಧ್ರುವ.
ಅವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅಷ್ಟಾಗಿ ನಾನು ನೋಡಿಲ್ಲ.
ಅವ್ರ ಕಾಂಟ್ರಿಬ್ಯೂಷನ್ ಜಾಸ್ತಿ ನೋಡಿಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಅವ್ರಿಗೆ ಅನ್ಸಿರ್ಬೋದು,
ಎಲ್ಲ ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ.
ತಪ್ಪಿಸ್ಕೊಂಡೇ ಓಡಾಡಿದಾರಂತೆ. ಅಯ್ಯೋ ಕಾಟ್ಲೆ ಧ್ರುವಂತು. ಬಟ್ ಆದರೂ ಕೂಡ ಧ್ರುವಂತ್ ಅವ್ರಲ್ಲಿ ನಾನು ಮೆಚ್ಕೊಳ್ಳೋದು ಹೆಂಗೆ ಗೊತ್ತಾ, ಸೀರಿಯಸ್ಲಿ ಸಖತ್ ಕಮ್ಬ್ಯಾಕ್ ಮಾಡಿದೆ ಅಂತ ಹೇಳ್ಬೋದು. ಹೌದು, ಕೆಲವೊಂದು ನೆಗೆಟಿವ್ ಕಮ್ಬ್ಯಾಕ್ ಅಂತ ಕೂಡ ಹೇಳ್ಬೋದು, ಒಂದಿಷ್ಟು ವಿಷಯಗಳು ಮಾಡೋದು ತಪ್ಪಿರ್ಬೋದು. ಬಟ್ ಕಾಂಟ್ರಿಬ್ಯೂಷನ್ ಅಂತ ಬಂದಾಗ ಒಂದಿಷ್ಟು ಮಿಸ್ಟ್ರಿ ಪರ್ಸನ್ ಅಂತ ಬರುತ್ತೆ ಗೊತ್ತಾ ಅವ್ರ ವಿಷಯದಲ್ಲಿ.
ಸೊ ಅದಂತೂ ಸತ್ಯ. ಇಲ್ಲಿವರೆಗೂ ಅವ್ರನ್ನ ಡಿಕೋಡ್ ಮಾಡೋಕ್ಕಾಗ್ತಿಲ್ಲ. ಅವ್ರು ಯಾರ ಜೊತೆ ಚೆನ್ನಾಗಿರ್ತಾರೆ, ಯಾರ ಜೊತೆ ಯಾವಾಗ ವಿರುದ್ಧವಾಗಿ ನಿಂತ್ಕೋತಾರೆ, ಅವ್ರ ಡಿಸಿಷನ್ಗಳೇ ಆ ಥರ ವಿಚಿತ್ರವಾಗಿರುತ್ತೆ. ಓಕೆನಾ? ರಕ್ಷಿತ್ ಅವ್ರ ವಿಷಯದಲ್ಲಿ ಅಷ್ಟೆಲ್ಲ ಮಾಡ್ತಾ ತಿರ್ಗಾ ರಕ್ಷಿತಂಗೆ ಹೋಗ್ಬಿಟ್ಟು ಉತ್ತಮ ಕೊಡುವಂಥದ್ದು, ಈ ಥರ ಒಂದು ಸ್ವಲ್ಪ ಯಾರು ಎಕ್ಸ್ಪೆಕ್ಟ್ ಮಾಡೋಂತಿರೋ ರೀತಿಯ ವ್ಯಕ್ತಿ ಇರೋದ್ರಿಂದ ಜನಕ್ಕೆ ಇಷ್ಟ ಕೂಡ ಆಗ್ತಿರ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ನಾನು ಮೊದಲು ಕೂಡ ಹೇಳಿದ್ದೆ, ಈ ವ್ಯಕ್ತಿ ಟಾಸ್ಕ್ ಸಖತ್ತಾಗಿ ಆಡ್ತಾರೆ, ಬಟ್ ಎಲ್ಲ ಒಂದು ಕಡೆ ಮೋಸ ಆಗ್ತಿತ್ತು. ಯಾಕಂದರೆ ಎಷ್ಟೋ ಕಡೆ ಇವ್ರನ್ನ ಆಚೆ ಇಡ್ತಾಯಿದ್ರು ಗೇಮಿಂದ. ಸೊ ಅಲ್ಲಿ ಇವ್ರು ಏನೂ ಮಾಡೋಕ್ಕಾಗ್ದಿರೋಂಥ ಸಿಚುವೇಶನ್ ಇದ್ದು ಇದ್ದರು. ಓಕೆನಾ? ಲಕ್ಕಿ ಅನ್ಲಕ್ಕಿ ಅಂತ ಕೂಡ ಹೇಳ್ಬೋದು ಆ ಟೈಮಲ್ಲಿ ನೋಡಿದಾಗ. ಬಟ್ ಏನಪ್ಪ ಅಂದರೆ ಇವಾಗ ಎಲ್ಲ ಲಕ್ ಕೂಡ ಒಂದೇ ಸಲ ಬಂದು ಸೇರ್ಕೋತಿದೆ, ಜನ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಟಾಸ್ಕ್ನು ಕೂಡ ಇದರಲ್ಲಿ ಆ್ಯಕ್ಚುಲಿ ಗಿಲ್ಲಿ ಅಷ್ಟು ಮುಂದೆ ಇದ್ರೂ ಕೂಡ ಅದು ಹೆಂಗೆ ಕಮ್ ಬ್ಯಾಕ್ ಮಾಡಿದಾರೆ ಅಂತ ಗೊತ್ತಿಲ್ಲ, ಬಟ್ ಸಖತ್ತಾಗಿ ಕಮ್ ಬ್ಯಾಕ್ ಮಾಡಿದ್ರೆ. ಯಾಕಂದರೆ ನಾನು ನೋಡಿದಾಗ ಕೂಡ ಲೈವ್ನ ಲೈವ್ ಬರೋಕ್ಕಿಂತ ಮುಂಚೆ ಗಿಲ್ಲಿಯವರೇ ಲೀಡಲ್ಲಿ ಇದ್ದಿದ್ದಂಥದ್ದು, ತುಂಬ ಚೆನ್ನಾಗಿ ಆಡ್ತಾಯಿದ್ರು ಗಿಲ್ಲಿಯವರು. ಬಟ್ ಅವ್ರನ್ನೂ ಕೂಡ ಬೀಟ್ ಮಾಡಿ ಗೆದ್ದಿದ್ದಾರೆ ಅಂದರೆ ಸೂಪರ್ ಅಂತ ಹೇಳ್ಬೋದು. ಯಾವ ಥರ ಗೆದ್ದಿದ್ದಾರೆ ಏನು ಕತೆ ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ, ವೇಟ್ ಮಾಡಿ ನೋಡೋಣ.
ಟಾಸ್ಕ್ನಲ್ಲಿ ಸೋಲುವ
ಆ್ಯಂಡ್ ಇಲ್ಲಿ ಕಾವ್ಯನ ಬಗ್ಗೆ ಕೂಡ ತುಂಬ ಜನ ಹೇಳ್ತಿರಲ್ಲಪ್ಪ, ಕಾವ್ಯ ಹಂಗೆ ಹಿಂಗೆ ಅಂದ್ಕೊಂಡು, ಅವರು ಕೂಡ ಕ್ಲಾರಿಟಿ ಸಿಗುತ್ತೆ ಅನ್ಕೋತೀನಿ. ಏನು ಗೊತ್ತಾ, ಅವ್ರಿಗೆ ಕನ್ಫ್ಯೂಷನ್ ಅಂತಿದೆ, ಓವರ್ ಥಿಂಕಿಂಗ್ ಬರ್ತಾ ಮಾಡ್ಬೋದು, ಕನ್ಫ್ಯೂಷನ್ ಇರ್ಬೋದು. ಅದಕ್ಕೆ ಕಾರಣ ಈ ಮನೇಲಿರುವಂಥವ್ರೆ ಜಾಸ್ತಿ ಮಾತಾಡಿ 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 ಅವ್ರಿಗೆ ಕರೆಕ್ಟಾಗಿರಬೇಕು ಅಂತ ಅಂದ್ಕೊಂಡ್ರು ಕೂಡ ಸುಮ್ಮನೆ ತಲೆಗೆ ಹಂಗಾರೆ ಇನ್ನೂ ಸರಿಯಾಗಿಲ್ವ, ಇದು ತಪ್ಪಾಗ್ತಿದೆಯಾ ಏನು ಕತೆ ಅನ್ನೋ ರೀತಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡೋ ರೀತಿ ಮಾಡ್ತಿದ್ದಾರೆ. ಬಟ್ ಗಿಲ್ಲಿನ ಬಿಟ್ಕೊಟ್ರ ಖಂಡಿತ ಬಿಟ್ಕೊಳ್ಳಿಲ್ಲ, ಅವ್ನು ತಪ್ಪಿಲ್ಲ ನಂದೇ ತಪ್ಪು ಅಂತ ಕೂಡ ಒಪ್ಕೋತಾರೆ. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅವ್ನು ಅದನ್ನು ಮಾಡ್ತಾ ಇಲ್ಲ ಅನ್ನೋದು ಕೂಡ ಹೇಳ್ತಾರೆ. ಸೊ ಅಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ಕಾವೇರಿ ಏನು ಅಂತ. ಜೊತೆಗೆ ಈ ಗೇಮ್ನ ನೋಡೋರಿಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಎಷ್ಟು ಸಪೋರ್ಟ್ ಮಾಡಿದ್ರು ಗಿಲ್ಲಿಗೆ ಕಾವ್ಯ ಅಂತ. ಇನ್ನು ಈ ಫ್ರೆಂಡ್ಶಿಪ್ ಬಗ್ಗೆ ಇನ್ನೇನು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀರಾ ಗೈಸ್? ಇದು ಇಷ್ಟು ಸಾಕಲ್ಲ ಇಂಥ ಜೆನ್ಯೂನ್ ಫ್ರೆಂಡ್ಸ್ ಸಿಗೋಕ್ಕೆ ಬೆ ಪುಣ್ಯ ಮಾಡಿರ್ಬೇಕು ಅಂತ ಕೂಡ ಹೇಳ್ಬೋದು. ಬಟ್ ಏನಪ್ಪ ಅಂದರೆ ಸ್ವಲ್ಪ ಓವರ್ ಥಿಂಕಿಂಗ್ ಮಾಡ್ತಾರೆ. ಅದು ಏನಪ್ಪ ಅಂದರೆ ಅವರ ಗೇಮ್ ಯಾವ ಥರ ಕಾಣಿಸ್ತಾ ಇರ್ಬೋದು, ಏನು ಕತೆ ತಪ್ಪಾಗ್ತಿದೆಯಾ ಅನ್ನೋ ರೀತಿ. ಯಾಕಂದರೆ ಅವರ ಫ್ರೆಂಡ್ಸ್ಗಳೇ ಹೇಳ್ಬೇಕಾದ್ರೆ ಆ ಡೌಟ್ ಬಂದೇ ಬರುತ್ತೆ, ಇನ್ನೂ ಸರಿಯಾಗಿಲ್ವೇದು ಅನ್ನೋ ರೀತಿ. ಬಟ್ ಅವರು ಕ್ಲಾರಿಟಿಯಿಂದ ಕರೆಕ್ಟಾಗಿ ಕೊಟ್ಟರು, ಗಿಲ್ಲಿನೂ ಬಿಟ್ಕೊಡಲಿಲ್ಲ, ಅದಂತೂ ಪಕ್ಕ.
ಸದಸ್ಯರು ಮೊದಲ ಟಿಕೆಟ್ ಪಡೆಯಲು ನಡೆಯುವ ಮುಂದಿನ ಟಾಸ್ಕ್ಗಳಿಂದ
ಇಲ್ಲ. ಆ್ಯಂಡ್ ನೆಕ್ಸ್ಟು ಎಷ್ಟು ಟಾಸ್ಕ್ ಬರುತ್ತೆ ಅಂತ ಕಾದು ನೋಡಬೇಕು, ಚೆನ್ನಾಗಂತೂ ಇರುತ್ತೆ.
ಔಟ್ ಆಗುತ್ತಾರೆ.
Big Boss.
And ಇವಾಗ ಗೆದ್ದವ್ರ ಲೆಕ್ಕ ಹೇಗೆ, ಧ್ರುವಂತವರು ತಿರ್ಗಾ ಬೇರೆ ಗೇಮ್ಗಳು ಆಡ್ತಾ ಹೋಗ್ತಾರಾ ಅಂದರೆ ಧ್ರುವಂತವ್ರು ಎಲ್ಲರನ್ನೂ ಸೆಲೆಕ್ಟ್ ಮಾಡೋಂಥದ್ದು ಬರುತ್ತಾ, ಅಥವಾ ಬೇರೆಯವ್ರು ಬೇರೆ ಗೇಮ್ ಆಡಿ, ಈಗ ಫಾರ್ ಎಕ್ಸಾಂಪಲ್ ಇನ್ನು ಮಿಕ್ದವ್ರು ಇರ್ತಾರಲ್ವಾ, ಸೊ ಅವ್ರ ಜೋಡಿ ಜೋಡಿಗಳು ಗೇಮ್ಗಳಾಡಿ ಸೊ ಅವರಿಂದ ಒಬ್ರು ಸೆಲೆಕ್ಟ್ ಆಗಿರ್ತಾರೆ, ವಿನ್ ಆಗಿರ್ತಾರೆ ಗೊತ್ತಾ, ಅವ್ರವ್ರು ತಿರ್ಗಾ ಬೀಳುತ್ತಾ, ಯಾವ ಥರ ಮಾಡ್ತಾರೆ ಕಾದು ನೋಡೋಣ. ಒಟ್ಟಿನಲ್ಲಿ ನನ್ನ ಪ್ರಕಾರ ನಾನು ಇವಾಗ ಹೇಳ್ದೆ ಅದೇ ರೀತಿ ಇರ್ಬೋದು ಅಂತ ಅನಿಸ್ತಿದೆ. ಹೇಗೆ ಅನಿಸಿದೆ ಗೈಸ್? ಆ್ಯಂಡ್ ನಿಮ್ಮ ಪ್ರಕಾರ ಟಾಪ್ ಸಿಕ್ಸ್ ಯಾರಾಗ್ಬೋದು ಅಂತ ಅನಿಸುತ್ತೆ? ತುಂಬ ವಿಷಯಗಳು ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಒಂದಿಷ್ಟು ಒಪಿನಿಯನ್ಗಳು ಬರ್ತಾ ಇದೆ. ಇವಾಗ ಏನು ಗೊತ್ತಾ, ಪಾಸಿಟಿವ್ ಇದ್ದವ್ರು ನೆಗೆಟಿವ್ ಆಗ್ತಾರೆ, ನೆಗೆಟಿವ್ ಇದ್ದವರೆಲ್ಲ ಪಾಸಿಟಿವ್ ಆಗ್ತಿದ್ದಾರೆ, ಒಪಿನಿಯನ್ಗಳು ಚೇಂಜ್ ಆಗ್ತಿರುತ್ತೆ. ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ ಹೋಗೋಣ. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.